ಹೃದಯದ ಒಡತಿ ಅಧ್ಯಾಯ ಮೂವತ್ನಾಲ್ಕು. ತಾವರೆಕೆರೆ ಹಳ್ಳಿಯಲ್ಲಿನ ಶಾಲೆ ಕೆಡವಿ ರೆಸ್ಟೋರೆಂಟ್ ಕಟ್ಟುವ ಯೋಚನೆಯಲ್ಲಿದ್ದ ನರಸಿಂಹನ ಉಪಾಯ ತಲೆಕೆಳಗಾಗುವಂತೆ ರಸ್ತೆಯ ಪ್ಲಾನ್ ಬದಲಾಯಿಸಲಾಗಿತ್ತು. ಶಾಲೆಯಿಂದ ಇನ್ನೂರು ಮೀಟರ್ ದೂರಕ್ಕೆ ರಸ್ತೆಯ ಪ್ಲಾನ್ ಫೈನಲ್ ಮಾಡಲಾಗಿತ್ತು. ಅನ್ಯಾಯವಾಗಿ ಎರಡು ಪ್ರಾಣಗಳನ್ನು ತೆಗೆದ ಕನಿಷ್ಠ ಪಾಪಪ್ರಜ್ಞೆಯೂ ಅವನಿಗಿರಲಿಲ್ಲ. ಆದರೆ ಎಲ್ಲವನ್ನೂ ಅರಿತಿದ್ದ ಅವನ ಮಡದಿ ಸುಗುಣಳಿಗೆ ಅದನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಸುಗುಣ ಹೆಸರಿನಂತೆ ಸುಗುಣವಂತೆ. ಶ್ರೀಮಂತ ಮನೆತನದಲ್ಲಿ ಹುಟ್ಟಿದರೂ ಕಿಂಚಿತ್ತೂ ಅಹಂಕಾರ ಅವಳಲ್ಲಿ ಇರಲಿಲ್ಲ. ತನ್ನ ತಂದೆ ಆರಿಸಿದ ವರ ನರಸಿಂಹ ಎಂಬ ಕಾರಣಕ್ಕೆ ಮರು ಯೋಚಿಸದೆ ಕೊರಳೊಡ್ಡಿದ್ದು ಅವಳ ದಡ್ಡತನವೇ ಸರಿ. ಅವಳೇನು ಅವಿದ್ಯಾವಂತೆಯಲ್ಲ, ಸೆಕೆಂಡ್ ಪಿಯುಸಿ ಉತ್ತೀರ್ಣಳಾಗಿದ್ದಾಳೆ. ಮದುವೆ ಆದದ್ದೇ ತಡ ಸುಗುಣಳ ಮನೆಯಿಂದ ಕೆಜಿಗಟ್ಟಲೆ ಒಡವೆ, ಹಣ ನೀಡಿದರೂ ನರಸಿಂಹನಿಗೆ ತೃಪ್ತಿಯೇ ಇಲ್ಲ. ಅಷ್ಟಲ್ಲದೆ ಸುಗುಣಳ ನಂತರ ಒಂಬತ್ತು ವರ್ಷಕ್ಕೆ ಹುಟ್ಟಿದ ಪುಟಾಣಿ ತಮ್ಮನನ್ನು ನೀರಿಗೆ ತಳ್ಳಿ ಕೊಲೆ ಮಾಡಿದವ ಇಡೀ ಆಸ್ತಿಗೆ ತಾನೊಬ್ಬನೇ ವಾರಸುದಾರ ಎಂದು ಬೀಗಿದ್ದ. ಆದರೆ ಈ ಸತ್ಯ ಕೆಲ ದಿನಗಳ ನಂತರ ಸುಗುಣಳಿಗೆ ತಿಳಿದು ಹೋಗಿತ್ತು. ತನ್ನ ತಂದೆಗೆ ಹೇಳುತ್ತೇನೆ ಎಂದಾಗ ಹೊಡೆದು ಬಡಿದು ಹಿಂಸಿಸಿದವ ಅವಳ ಅಪ್ಪ ಅಮ್ಮನನ್ನು ಕೊಲ್ಲುವುದಾಗಿ ಬೆದರಿಸಿದ್ದ. ಇಷ್ಟು ದಿನ ತಮ್ಮ ಸತ್ತ ಎಂಬ ನೋವು ಮಾತ್ರ ಇತ್ತು. ಆದರೆ ಈಗ ಅದು ಸಹಜ ಸಾವಲ್ಲ, ನನ್ನ ಗಂಡನೇ ಕೊಂದದ್ದು ಎಂದು ತಿಳಿದರೂ ಏನೂ ಮಾಡಲಾಗದ ತನ್ನ ಅಸಹಾಯಕತೆಗೆ ಪ್ರತಿದಿನ ಕೊರಗುತ್ತಿದ್ದಳು. ನರಸಿಂಹನಿಗೆ ಊರಿನ ಬೇರೆ ಹೆಂಗಸರೊಂದಿಗೆ ಅನೈತಿಕ ಸಂಬಂಧವಿದ್ದರಿಂದ ಸುಗುಣಳ ಬಳಿ ಅವಳ ಮಾತು ಕಡಿಮೆಯಾಗಿತ್ತು. ಆದರೆ ಯಾವಾಗ ವರ್ಷಗಳು ಉರುಳಿದರೂ ಮಕ್ಕಳಾಗಲಿಲ್ಲವೋ ಆಗ ಸಂಬಂಧಿಕರು, ಮಾವನ ಮನೆಯವರೆಲ್ಲ ಕೇಳಲು ಶುರು ಮಾಡಿದಾಗ ತನ್ನ ವಂಶ ಮುಂದುವರೆಸುವ ಸಲುವಾಗಿ ಅವಳೊಂದಿಗೆ ಸೇರುತ್ತಿದ್ದ. ಅವನೆಂಥ ನೀಚ ಎಂದು ತಿಳಿದ ಮೇಲೆ ಅವನಿಗೆ ಸಹಕರಿಸುವುದಾದರೂ ಹೇಗೆ? ಅವಳ ಸಹಕಾರ ದೊರೆಯದೆ ಕೋಪದಿಂದ ಒರಟಾಗಿ ಅವಳನ್ನು ಹಿಂಸಿಸುತ್ತಿದ್ದವ ನರಕದರ್ಶನ ಮಾಡಿಸುತ್ತಿದ್ದ. ಇಡೀ ರಾತ್ರಿ ಕಣ್ಣೀರಿನೊಂದಿಗೆ ದಿಂಬೇ ಅವಳ ಸಂಗಾತಿ. ನರಸಿಂಹನ ಪಾಪದ ಫಲವಾಗಿ ಮದುವೆಯಾಗಿ ಎಂಟು ವರ್ಷಗಳಾದರೂ ಸುಗುಣಳ ಮಡಿಲು ತುಂಬಲೇ ಇಲ್ಲ. ಇಲ್ಲಿಯೂ ಶಿಕ್ಷೆ ಅನುಭವಿಸಿದ್ದು ಮಾತ್ರ ಸುಗುಣಳೇ. ಊರಿನವರು ಬಂಜೆ ಎಂದು ಹಂಗಿಸಿದರೆ ತಾಳಿ ಕಟ್ಟಿದ ಗಂಡ ನಿನಗೆ ಒಂದು ಮಗು ಹೆರುವ ಶಕ್ತಿಯೂ ಇಲ್ಲ, ನೀನು ನಿಜಕ್ಕೂ ಹೆಣ್ಣಾ ಎಂದೆಲ್ಲ ಚುಚ್ಚಿ ಮಾತಾಡುತ್ತಿದ್ದ. ಸುಗುಣ ಪ್ರತಿದಿನ ಸತ್ತು ಬದುಕುತ್ತಿದ್ದಳು. ಮನೆ ತುಂಬ ಆಳು ಕಾಳು, ಅಪ್ಪನ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇಲ್ಲದಿದ್ದರೂ ಅವಳು ಇಲ್ಲಿ ಜೀವನವೇ ಸಾಕು ಎಂಬಂತೆ ಬದುಕುತ್ತಿದ್ದಳು. ಕೊನೆಗೆ ಆನಂದ್ ವಾಣಿಯ ಕೊಲೆಯ ವಿಷಯ ತಿಳಿದಾಗಲೂ ಬಹುವಾಗಿ ನೊಂದುಕೊಂಡಿದ್ದಳು. ಅವರನ್ನು ಕಾಪಾಡಲು ಬೆಳಗಿನ ಜಾವ ನಾಲ್ಕಕ್ಕೆ ಎದ್ದು ಪಕ್ಕದ ಊರಿಗೆ ನಡೆದು ಬಂದಿದ್ದಳು. ಆ ದಿನ ಆನಂದ್ ವಾಣಿ ನಿಶುಳನ್ನು ಬಸ್ ಹತ್ತಿಸಲು ನಡೆದು ಹೋಗುತ್ತಿದ್ದವರನ್ನೇ ಹಿಂಬಾಲಿಸಿದ್ದಳು. ಅವಳಿಗೆ ಆಗಲೇ ತಿಳಿದದ್ದು ನಿಶು ಬೆಂಗಳೂರಿನಲ್ಲಿ ಕೆಲಸ ಮಾಡುವುದು. ನಿಶು ಕುಳಿತ ಬಸ್ ಹೊರಟ ತಕ್ಷಣ ಆನಂದ್ ಅವರ ಬಳಿ ನಡೆದು ಹೋಗುತ್ತಿದ್ದವಳ ಬಾಯಿಯನ್ನು ಹಿಂದಿನಿಂದ ಮುಚ್ಚಿದ ನರಸಿಂಹ ಬಲವಂತದಿಂದ ಅವಳನ್ನು ಮನೆಗೆ ಹೊತ್ತೊಯ್ದಿದ್ದ.
ಪ್ರತಿಯಾಗಿ ಅವಳ ಕಾಲುಗಳು ನಡೆಯದಂತೆ ಎರಡೂ ಕಾಲುಗಳನ್ನು ಕೆಂಪಗೆ ಉರಿಯುತ್ತಿರುವ ಕೆಂಡದ ಮೇಲೆ ಇರಿಸಿದ್ದ. ಅವಳು ನೋವಿನಿಂದ ಕೂಗಿಕೊಂಡರೆ ಅವನ ಮುಖದಲ್ಲಿ ವಿಕೃತ ಆನಂದದಿಂದ ಮೆರೆಯುತ್ತಿದ್ದ. ಇದರ ನಡುವೆ ಆನಂದ್ ವಾಣಿಯ ಕತೆ ಮುಗಿದಿತ್ತು. ಸುಗುಣ ಅಳುವುದು ಬಿಟ್ಟು ಅವಳ ಬಳಿ ಬೇರೆ ಆಯ್ಕೆ ಇರಲಿಲ್ಲ. ನರಸಿಂಹನ ಬಗ್ಗೆ ನಿಶುಳಿಗೆ ತಿಳಿಸಿ ಅವನಿಗೆ ಶಿಕ್ಷೆ ಕೊಡಿಸುವುದೇ ಅವಳ ಉದ್ದೇಶವಾಗಿತ್ತು. ಪ್ರತಿದಿನ ದೇವರಲ್ಲಿ ಅದಕ್ಕಾಗಿ ಅವಕಾಶವೊಂದನ್ನು ಕೇಳಿಕೊಳ್ಳುತ್ತಿದ್ದಳು. ಅವಳ ಪ್ರಾರ್ಥನೆಗೆ ದೇವರಿಗೆ ಮುಟ್ಟಿತ್ತು ಅನ್ನಿಸುತ್ತದೆ. ಆ ದಿನ ಅವರ ಮನೆಯ ಶುಂಠಿ ಕೆಲಸಕ್ಕೆ ತಾವರೆಕೆರೆಯ ಕೆಲ ಹೆಂಗಸರು ಬಂದಿದ್ದರು. ಅದರಲ್ಲಿ ಒಬ್ಬಳು ನಂಬಿಕೆಗೆ ಅರ್ಹಳಾದವಳನ್ನು ನೋಡಿ ಚಿಕ್ಕದಾಗಿ ವಿವರಿಸಿ ಹೇಳಿದವಳು ನಿಶುಳ ಪೂರ್ಣ ಹೆಸರು, ಕಾಲೇಜಿನ ವಿಳಾಸ ಪಡೆದುಕೊಂಡಿದ್ದಳು. ನರಸಿಂಹ ಶುಂಠಿಯನ್ನು ಲೋಡ್ ಮಾಡಿಸಿ ಪಕ್ಕದ ಪೇಟೆಗೆ ಒಂದೆರಡು ದಿನದ ಮಟ್ಟಿಗೆ ಹೋದ ಸಮಯದಲ್ಲಿ ನಿಶುಳಿಗಾಗಿ ಪತ್ರ ಬರೆದಿದ್ದಳು. ಅದನ್ನು ಕಾಲೇಜ್ ವಿಳಾಸಕ್ಕೆ ಪೋಸ್ಟ್ ಕೂಡ ಮಾಡಿದ್ದಳು. ತನ್ನ ತಮ್ಮನ ಮುಖ ಅವಳ ಕಣ್ಣ ಮುಂದೆ ಬಂದು ಪ್ರತಿದಿನ ಕಾಡುತ್ತಿತ್ತು. ಜೊತೆಗೆ ಆನಂದ್ ವಾಣಿಯ ಒಳ್ಳೆತನ, ನಿಶುಳೊಂದಿಗೆ ಅವರ ಬಾಂಧವ್ಯ ಕಣ್ಣಾರೆ ನೋಡಿದ್ದವಳು ನನಗೆ ಏನಾದರೂ ಸರಿಯೇ, ಆದರೆ ನರಸಿಂಹನಂಥ ಕೆಟ್ಟ ಹುಳುವಿನ ನಾಶವಾಗಬೇಕು ಎಂಬ ದೃಢ ನಿರ್ಧಾರ ಮಾಡಿದ್ದಳು. ಮಾರನೇ ದಿನ ಬಂದ ನರಸಿಂಹನಿಗೆ ಇದ್ಯಾವುದೂ ತಿಳಿಯದೆ ಹೋಯಿತು. ಪಾಪದ ಕೊಡ ತುಂಬಿದ ಮೇಲೆ ಯಾವ ಮೂಲಗಳಿಂದಾದರೂ ಸರಿ ಭಗವಂತ ಶಿಕ್ಷಿಸಲು ತಯಾರಾಗಿರುತ್ತಾನೆ. ಗ್ರಂಥ್ ಬೆಳಗಿನ ಜಾವವೇ ಅಲ್ಲಿಂದ ಹೊರಟಿದ್ದನು. ಬೆಂಗಳೂರು ತಲುಪಿದಾಗ ಮಧ್ಯಾಹ್ನ ಹನ್ನೆರಡು ಗಂಟೆಯಾಗಿತ್ತು. ಬೈಕ್ ಶೆಡ್ಡಿಗೆ ನಿಲ್ಲಿಸಿದವನಿಗೆ ಸ್ಕೂಟಿಯ ಗೈರು ಅವಳು ಮನೆಯಿಂದ ಹೊರಟು ಹೋಗಿರುವ ವಿಷಯ ತಿಳಿಸಿತ್ತು. ತುಳಸಿ ಗಿಡದ ಬಳಿ ಬಂದವ ನಿನಗೆ ಇನ್ನು ಮುಂದೆ ನಾನು ನೀರನ್ನಷ್ಟೇ ಹಾಕೋಕೆ ಸಾಧ್ಯ. ಪೂಜೆ ಪುನಸ್ಕಾರ ಏನಿದ್ದರೂ ಕುಳ್ಳಿ ಕೆಲಸ. ನಿನಗೆ ಅಷ್ಟೊಂದು ಆಸೆ ಇದ್ರೆ ಕುಳ್ಳೀನ ಮತ್ತೆ ಕರೆಸಿಕೊ. ಹ್ಞೂಂ ಟ್ರೈ ಮಾಡು. ಒಳಗಡೆ ಒಂದು ಹೊರಗೊಂದು ಮುಖವಾಡ ಧರಿಸುವ ಮನುಷ್ಯ ಕೇಳಿಕೊಂಡರೆ ನಡೆಯದೇ ಇರಬಹುದು. ಆದರೆ ನೀನು ಹಾಗಲ್ಲ. ಸದಾ ಮೌನವಾಗಿದ್ದರೂ ನಿನ್ನಿಂದ ಒಳ್ಳೆಯದನ್ನಷ್ಟೇ ಮರಳಿ ಕೊಡುತ್ತೀಯ. ನನಗೋಸ್ಕರ ಅಲ್ಲದಿದ್ದರೂ ನಿನ್ನ ಪೂಜೆಗೋಸ್ಕರ ಆದರೂ ಕೇಳಿಕೊ ಕುಳ್ಳಿ ವಾಪಸ್ ಬರಲಿ ಅಂತ ಎಂದವ ಕಣ್ಣೊಡೆದು ಒಳ ನಡೆದಿದ್ದ. ಪಾಪ ಕುಳ್ಳಿಯ ಜಪದಲ್ಲಿ ಅವಳ ಹುಚ್ಚು ಇವನಿಗೆ ಶಿಫ್ಟ್ ಆಗಿರುವಂತಿದೆ. ಅವಳೂ ಹೀಗೆ ಅಲ್ವಾ ಪ್ರಕೃತಿ ಪ್ರೇಮಿ. ಮನುಷ್ಯರಿಗಿಂತ ಗಿಡಮರಗಳೊಂದಿಗೆ ಮಾತು ಹೆಚ್ಚು. ಮನೆಯೊಳಗೆ ಅಡಿಯಿಟ್ಟವನಿಗೆ ಮನೆ ಸ್ವಚ್ಛವಾಗಿರುವುದು ಕಂಡು ಸ್ವಲ್ಪ ಮಟ್ಟಿಗೆ ಮನಸ್ಸು ಪ್ರಶಾಂತಗೊಂಡಿತ್ತು. ಅವಳು ಅದಕ್ಕಾಗಿಯೇ ಅಲ್ಲವೇ ಮನೆ ಸ್ವಚ್ಛ ಮಾಡಿದ್ದು. ಹೀಗೆ ಕಣೆ ಕುಳ್ಳಿ ನೀನು ನನ್ನ ಮನಸ್ಸಲ್ಲಿ ಜಾಗ ಪಡೆಯೋದು. ಸ್ವಲ್ಪ ಧೂಳಿದ್ದರೂ ನನಗೆ ಹಿಡಿಸೋದಿಲ್ಲ ಎಂಬ ವಿಷಯ ಅದೆಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯ.
ಅವಳ ರೂಮಿಗೆ ಒಮ್ಮೆ ಹೋದವ ಇಡೀ ರೂಮ್ ಅವಳು ಬರುವ ಮುನ್ನ ಹೇಗಿತ್ತೋ ಹಾಗೇ ಇದೆ. ಅವಳು ಅಲ್ಲಿ ಇದ್ದಳು ಎಂಬುದಕ್ಕೆ ಚಿಕ್ಕ ಸಾಕ್ಷಿಯೂ ಇಲ್ಲ. ಆದರೆ ಆ ಮಂಚ, ಅದರ ದಿಂಬು, ಅಲ್ಲಿನ ಗಾಳಿಯಲ್ಲೂ ಅವಳ ಘಮ ಇರುವಂತಿದೆ. ಮುಂದೆ ನಡೆದವ ಡ್ರೆಸ್ಸಿಂಗ್ ಟೇಬಲ್ ಬಳಿ ಬರುತ್ತಾನೆ. ಅವಳು ಹಣೆಗೆ ಇಡುತ್ತಿದ್ದ ಚಿಕ್ಕ ಬಿಂದಿಗಳು ಮಿರರ್ನಲ್ಲಿ ಸ್ಥಾನ ಪಡೆದಿವೆ. ಒಮ್ಮೆ ಕೈಗಳಿಂದ ಸವರಿದವ ನಿನಗೂ ನಾನು ನೆನಪಾಗುತ್ತಿರಬಹುದಾ ಕುಳ್ಳಿ? ಸಾಧ್ಯನೇ ಇಲ್ಲ ಬಿಡು. ಅಂದ್ಮೇಲೆ ನಾನ್ಯಾಕೆ ನಿನ್ನ ನೆನಪಿಸಿಕೊಳ್ಳಲಿ? ನನ್ನಿಂದ ದೂರ ಹೋದಂತೆ ನನ್ನ ನೆನಪುಗಳಿಂದಲೂ ಹೊರಟು ಹೋಗಿಬಿಡು. ಬಾಯ್ ಬಾಯ್ ಕುಳ್ಳಿ ಎಂದವ ಅಲ್ಲಿರುವ ಬಿಂದಿಗಳನ್ನು ತೆಗೆದು ಕಸದ ಬುಟ್ಟಿಗೆ ಎಸೆದಿದ್ದ. ತನ್ನ ರೂಮಿಗೆ ಬಂದವನಿಗೆ ಟೇಬಲ್ ಮೇಲಿನ ಹಾಳೆ ಗಾಳಿಗೆ ಶಬ್ದ ಮಾಡುವ ಮೂಲಕ ಸ್ವಾಗತ ಕೋರಿತ್ತು. ತೆರೆದು ಓದಿದವ ಕೋಪದಲ್ಲಿ ಹಾಳೆಯ ಕೋಪವನ್ನೇ ಮೈಗೂಡಿಸಿಕೊಂಡು ಹರಿದು ಎಸೆದವ ಅದು ನನ್ನ ಫೇವರೇಟ್ ಶರ್ಟ್, ಯಾರ ಪರ್ಮಿಷನ್ ತಗೊಂಡು ಅದನ್ನ ತಗೊಂಡೋಗಿದ್ದೀಯಾ? ನನ್ನ ಕೈಗೆ ಸಿಗೆ, ನೀನಾಗಿಯೇ ವಾಪಸ್ ಶರ್ಟ್ ಕೊಟ್ಟು ಕ್ಷಮೆ ಕೇಳುವವರೆಗೂ ನಿನ್ನ ಬಿಡಲ್ಲ. ಅದೆಷ್ಟಿದ್ರೆ ನನ್ನನ್ನೇ ರಿಜೆಕ್ಟ್ ಮಾಡ್ತೀಯಾ? ನೋಡ್ತೀನಿ ಅದು ಯಾವ ಸುರಸುಂದರಾಂಗ ನಿನ್ನ ನೋಡೋಕೆ ಬರ್ತಾನೆ ಅಂತ. ಅವನೂ ನಿನ್ನಂತೆ ಮೂರು ಅಡಿ ಇರ್ಬೇಕು ಅಷ್ಟೇ. ನಿಶು ಊಟ ಮಾಡುತ್ತಿದ್ದವಳು ನೆತ್ತಿಗೆ ಹತ್ತಿಸಿಕೊಂಡರೆ ಜೊತೆಯಲ್ಲಿ ಕುಳಿತಿದ್ದ ಅವಳ ಸ್ನೇಹಿತೆಯರು ಛೇಡಿಸಲು ಶುರು ಮಾಡುತ್ತಾರೆ. ಅವರನ್ನೆಲ್ಲ ಗದರಿದವಳು ಗ್ರಂಥ್ ಅವರು ಮನೆಗೆ ಬಂದಿರಬಹುದು. ಇಷ್ಟು ಬೇಗ ಬಂದಿರಲ್ಲ ಅನ್ಸುತ್ತೆ. ಅಷ್ಟಕ್ಕೂ ನನ್ನತ್ರ ಅವರ ನಂಬರ್ ಇಲ್ಲ. ಇದ್ರೂ ನಾನು ಕಾಲು ಮಾಡ್ತಿದ್ನಾ? ಇಲ್ಲ, ಮಾಡ್ತಿರಲಿಲ್ಲ. ಸಂಜೆ ಅಜ್ಜಿಗೆ ಕಾಲ್ ಮಾಡಿದಾಗ ಕೇಳಬೇಕು ಅವರು ಬಂದಿದ್ದಾರಾ ಅಂತ ಎಂದುಕೊಂಡವಳಿಗೆ ಅವನ ಹೊಳೆಯುವ ಕಣ್ಣುಗಳೇ ಕಣ್ಣ ಮುಂದೆ ಬಂದಿದ್ದವು. ಯಾಕಿಷ್ಟು ಕಾಡ್ತೀರಾ ಗ್ರಂಥ್? ನಿಮ್ಮ ಕಣ್ಣುಗಳನ್ನ ಮರೆಯುವುದು ಈ ಜನುಮಕ್ಕೆ ಸಾಧ್ಯ ಇಲ್ಲ ಅನ್ನಿಸುತ್ತಿದೆ. ಏನೇ ಏನ್ ಯೋಚಿಸ್ತಿದ್ದೀಯಾ? ನಿನ್ನ ಹೀರೋ ಬಗ್ಗೆನಾ? ಇಲ್ಲ ಅವರ ಕಣ್ಣುಗಳು. ಏನು ಏನಂದೆ? ಓ ಗಾಡ್ ನಿಶು ಅಂದ್ರೆ ನೀನು ಲವ್ವಲ್ಲಿ ಬಿದ್ದಿದೀಯಾ ಅಂತ ಆಯ್ತು. ಏಯ್ ಹಾಗಲ್ಲ, ಅದು ಅದು ಹೀಗೆ ಯಾವುದೋ ಮೂವಿ ನೆನಪಿಸಿಕೊಂಡೆ. ಅಷ್ಟೇನಾ ನಿಜವಾಗ್ಲೂ? ಹ್ಞೂ ಅಷ್ಟೇ, ನಾನ್ಯಾಕೆ ಸುಳ್ಳು ಹೇಳಲಿ? ಅದು ಸರಿನೇ, ಈ ನಿಶು ಮನಸ್ಸು ಗೆಲ್ಲೋ ಆ ರಾಜಕುಮಾರ ಇಷ್ಟು ಹತ್ತಿರದಲ್ಲಿ ಇರೋಕೆ ಹೇಗೆ ಸಾಧ್ಯ ಎಂದು ಕಾಲೆಳೆದವಳಿಗೆ ಒಂದು ಪುಟ್ಟ ಏಟು ಕೊಟ್ಟವಳು ತನ್ನ ರೂಮಿಗೆ ನಡೆದಿದ್ದಳು. ಮುಂದುವರೆಯುವುದು.